Hi, hello, good morning. ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ಕಾಲಮ್ ಹಾಕತ್ತಾರ, ಕಾಲಮ್ಗೆ ಕಾಂಕ್ರೀಟ್ ಹಾಕತ್ತಾರ. ಕಾಲಮು ಪ್ಲಸ್ ಬೆಡ್ ಕೆಳಗಿಂದ. ಸೊ ಎರಡಕ್ಕೂ ಇವತ್ತು ಹಾಕೊಂತಾರ. ಇವಾಗಂದ್ರೆ ನೋಡ್ಬೋದು ನೀವು ಇಲ್ಲಿ ಒಂದು 15 ಚೀಲ ತೊಗೊಂಬಂದಿಟ್ಟಾರ. ಅಂದ್ರೆ ಒಂದು ಕಾಲಮಿಗೆ ಒಂದು ಚೀಲ ಅಂತೇಳಿ. ಸೊ ಸ್ಟ್ಯಾಂಡಿಂಗ್ ಏನು ಇದು 4 ಫುಟ್ ಇರ್ಬೇಕು. ಅಂದ್ರೆ ಮುಂದೆ ಸ್ಟೇರ್ಕೇಸ್ ಬರುತ್ತಲ್ಲ, ಸೊ ಅದಕ್ಕೆ ಬೀಮ ಬಿಡಾಕ ಬೇಕಾಗತ್ತಲ್ಲ. ಸೊ ಅದ್ರ ಸಂಬಂಧ ಇದು ಮುಂದೆ ನೋಡ್ರಿ, ಅದು ಸಣ್ಣದೈತಿ ಬೀಮ, 4 ಫುಟ್ ಐತಿ, ಉಳಿದೆಲ್ಲ 7 ಫುಟ್ ಅದಾವು. ಇವಾಗ ಆಲ್ರೆಡಿ ಒಂದು ಆರನೇ ಕಂಬ ಹಾಕತ್ತಾರ. ಇನ್ನು ಉಳಿದ ಹೆಚ್ಚು ಕಮ್ಮಿ ಇನ್ನೊಂದು 12 ಕಂಬ ಇರ್ಬೋದು. 12 ಅಲ್ಲ, ಸಾರಿ, 10, ಇನ್ನು 9 ಕಂಬ. ಇನ್ನು 9 ಕಂಬ ಕಾಂಕ್ರೀಟ್ ಹಾಕಿದ್ರೆ ಮುಗೀತ, ತಳ ಬೆಡ್ ಹಾಕೊಂಡು ಬಂದ್ಬಿಡ್ತಾರೆ. ಹೆಚ್ಚು ಕಮ್ಮಿ ಮಧ್ಯಾಹ್ನದಲ್ಲೇ ಮುಗಿಸ್ತಾರೆ, ಬಡ ಬಡ ಮಾಡತ್ತಾರ. ಸೊ ನಿಮ್ಗೆ ಆಮೇಲೆ ಆ ಕಡೆ ಸೈಡ್ ಹೋಗಿ ತೋರಿಸ್ತೀನಿ, ಮ್ಯಾ ಹೋಗಿ ಏನೇನು ಹಾಕತ್ತಾರೆ ಏನೇನಿಲ್ಲ ಅಂತೇಳಿ. ಓಕೆ. ಏ ಇದು ಇತ್ತು ನೋಡಿ, ಗುಮ್ಮಸ್ ಗುಮ್ಮತ ನೋಡ್ಬೋದು. ಈ ಕಡೆ ಎಲ್ಲ ಸ್ವಲ್ಪ ನೀರು ಹಾಕಿ ಇದು ಮಾಡೋದೈತಿ. ಸ್ವಲ್ಪ ಹಸಿದ್ರ ಸಿಮೆಂಟ್ ಅಂಟ್ಕೊಂತ ಅಂತೇಳಿ ಅದ್ರ ಸಂಬಂಧ. ಸೊ ಈ ಕಡೆ ಎಲ್ಲ ಎಕ್ಸ್ಟ್ರಾ ಕಲ್ಲು ಏನೈತೆ ನೋಡಿ, ಮ್ಯಾಗಿಂದೆಲ್ಲ ನೆತ್ತಿ ಹಾರ್ಸತೈತಿ. ಹಾಂ, ಬಂದೆ ಬಂದೆ ಬಂದೆ. ಸೊ ಇನ್ನೇನು ಮುಗಿಯಾಕೆ ಬಂತ ನೋಡ್ಬೋದು ನೀವು. ಹಾಲ್ ಹಾಲ್ ಅಂದ ಉಳ್ದೈತಿ. ಆ ಕಡೆ ಸೈಡ್ ಎಲ್ಲ ಹಾಕೊಂಡ್ ಬಂದಾರ. ಈ ಕಡೆ ಸೈಡ್ ಹಾಕಕ್ಕೆ ಸ್ಟಾರ್ಟ್ ಮಾಡ್ಯಾರ. ಇನ್ನೇನು ಒಂದು 10 ನಿಮಿಷನ ಮುಗಿತೈತಿ. ಸೊ ಸದ್ಯಕ್ಕೆ ನೋಡ್ತೀನಿ ಎಷ್ಟು ಚೀಲ ಸಿಮೆಂಟ್ ಹೋಗೈತಿ, ಏನಾಗೈತಿ ಅಂತೇಳಿ ನೋಡೋಣ. ಕರೆಂಟ್ ಹೋಗೋದು ಬರೋದು ಭಾಳ ಮಾಡತ್ತಿತ್ತು, ಕಾಡ್ಸತ್ತಿತ್ತು. ಸೊ ಅದೊಂದು ಸ್ವಲ್ಪ ಕೆಬಿ ಅವ್ರಿಗೆ ಹೇಳಿ, ಸ್ವಲ್ಪ ಅರ್ಜೆಂಟ್ ಐತೆ ನಮ್ಗೆ, ಸ್ವಲ್ಪ ಒಂದು ತಾಸು ಕರೆಂಟ್ ಕೊಡ್ರಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಕರೆಂಟ್ ಹಾಕ್ಸ್ಕೊಂಡಿನಿ. <laughs> ಈಗ ಆದರೂ ಹೋಗೋದು ಬರೋದು ಮಾಡೋ ಕರೆಂಟ್ ಏನು ಮಾಡೋಕ್ಕಾಗಲ್ಲ. ಅವ್ರು ನಮ್ಮ ಮಾತೆಲ್ಲಿ ಕೇಳ್ತಾರೆ, ಸುಮ್ಮ ಹ್ಞೂ ಅಂತಾರೆ ಅವರು, ಆಯ್ತಾರ್ರಿ ಅಂತೇಳಿ. ಅವ್ರು ಹೋಗೋದು ಬರೋದು ಮಾಡಿದ್ದು ಅವ್ರು ಏನು ಪ್ರಾಬ್ಲಮ್ ಅಂತೂ ಏನಾಗಿಲ್ಲ, ಬಟ್ ಕೆಲಸ ಏನು ನಿಂತಿಲ್ಲ, ಕೆಲಸ ಅಂತೂ ಚಾಲ್ತಿನೇ ಐತಿ. ಹೊಂಟೈತೆ ಕೆಲಸ, ನೀಟಾಗೆಲ್ಲ ಹಾಕೊಂಡಾರ.
ನೋಡೋಣಂತ. ಆಮೇಲೆ ಸಾಯಂಕಾಲ ಬೆಟ್ಟಕ್ಕಿನಿಲ್ಲ ಅಂದ್ರೆ ನಾಳೆ ಬೆಟ್ಟಕ್ಕಿನಿ. ಇದೆಲ್ಲ ಬೆಡ್ ಆದ್ಮ್ಯಾಗ ನಾಳೆ ನಿಮಗೆ ಸಿಗ್ತೀನಿ ಹೊಳ್ಳಿ. ಓಕೆ ಓಕೆ, welcome back. ಮಾರನೇ ದಿನ ಇದೆ. ಬೆಳಗ್ಗೆ ಎಲ್ಲ ಇದಕ್ಕೆಲ್ಲ ಬಡ್ದಂತಹ ಒಂದು ಬಾಕ್ಸ್ನ ಉಚ್ಕೊಂಡು ಹೋಗ್ಯಾರ. ಬೆಳಗ್ಗೆ ಬಂದು ಒಂದ್ಸಲ ನೀರು ಹೊಡೆದೇನಿ. ಬೆಳಗ್ಗೆ ಒಂದು 9ಕ್ಕೆ ಸ್ಟಾರ್ಟ್ ಮಾಡಿದ್ರು ಉಚ್ಚಾಕ. ಒಂದು 11 12 ತನಕ ಉಚ್ಚಿದ್ರು. ಆಮೇಲೆ ನಾಷ್ಟ ಮಾಡೋಕೆ ಹೋಗಿ ಅವು ಇಲ್ಲೇ ಇಟ್ಟು ಹೋಗಿದ್ರಲ್ಲ, ಬಿಸಿಲಿಗೆ ಕಾದು ಬಾಕ್ಸ್ ಎಲ್ಲ ಕಬ್ಬಿಣದಿರ್ತಾವಲ್ಲ, ಸೊ ಅದ್ರ ಸಂಬಂಧ ಅದಕ್ಕೆಲ್ಲ ನೀರು ಹೊಡ್ಕೊಂಡು ಹೊಡ್ಕೊಂಡು ತೊಗೊಂಡು ಹೋಗೋದು ಒಂದು ತಾಸು ಮಾಡಿದ್ರೆ. ಸೊ ಅದಕ್ಕೆ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಬೆಳಿಗ್ಗೆ ಏನಾಯ್ತು ನೋಡ್ರಿ, 8 9ಕ್ಕೆ ಇಟ್ಟಂಗಿ ಬಂದ್ಬಿಟ್ಟವು. ಸೊ 5,000 ಇಟ್ಟಂಗಿ ತರ್ಸೀನಿ. ಇವತ್ತು ಕಟ್ತೀನಿ ಅಂತ, ಒಂದು ಲೇಯರ್ ಕಟ್ತೀನಿ ಅಂತ ಹೇಳಿದ್ರೆ, ಬಟ್ ಯಾಕೋ ಬರಲಿಲ್ಲ ಇವತ್ತು ಕಟ್ಟಾಕ. ಸೊ ನಾಳೆಗೆ ಬರ್ತಾರೆ, ನೋಡೋಣ. ನಾಳೆ ಮಂಗಳವಾರ ಆದರೂ ಬರ್ತೀನಿ ಅಂದ್ರೆ ನೋಡೋಣ, ಏನಾಕೈತಿ ಗೊತ್ತಿಲ್ಲ. ಬಂದ್ರೆ ನಾಳೆ ಒಂದು ಲೇಯರ್ ಇಟ್ಟು ಕಟ್ತಾರೆ, ಇಲ್ಲಾಂದ್ರೆ 3 ಫುಟ್ ಕಟ್ಟಿದ್ರು ಕಟ್ಬೋದು ಒಂದು ಸೈಡ್. ನೋಡಿ ಏನಾಗತ್ತೆ ಅಂತೇಳಿ. ಸೊ ಇವತ್ತು ಇಂಜಿನಿಯರ್ ಸರು ಬರಲಿಲ್ಲ, ಅದ್ರ ಸಂಬಂಧ ಅವರು ಅವ್ರ ಮುಂದೆನೇ ಆ್ಯಕ್ಚುಲಿ ಅದು ಒಂದು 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 ಇಟ್ಟಂಗಿ ಲೇಯರ್ ಒಂದು ಇಟ್ಟಂಗಿ ಇಡ್ತಾರೆ, ಅಂದ್ರೆ ಒಂದು ಲೇಯರ್ ಕಟ್ತಾರೆ. ಹಿಂಗೆ ಎಲ್ಲೆಲ್ಲಿ ಕಟ್ಟಬೇಕು ಏನು ಅನ್ನೋದೆಲ್ಲ ಹೇಳ್ತಾರೆ ಅವ್ರು ಇಂಜಿನಿಯರ್. ಎಲ್ಲಿ ಕಟ್ಟಬೇಕು, ಎಲ್ಲಿ ಕಟ್ಟಬಾರ್ದು, ಎಷ್ಟು ಕಟ್ಟಬೇಕು ಏನು ಅನ್ನೋದೆಲ್ಲ ಹೇಳ್ತಾರೆ. ಸೊ ಅವ್ರು ಇವತ್ತು ಇರಲಿಲ್ಲ, ಅದ್ರ ಸಂಬಂಧ ಏನು ಬ್ಯಾಡ ಅಂದರು ಏನು ಗೊತ್ತಿಲ್ಲ. ಒಟ್ಟು ಇವತ್ತಂತೂ ಆಗಲಿಲ್ಲ ಕಟ್ಟೋದು, ಇರಲಿ. ಸೊ ಈ ಕಾಲಮ್ಗೆ, ಬೆಡ್ಡಿಗೆ ಜೊತೆಗೆ ಇಟ್ಟಂಗಿಗೆ ಎಷ್ಟು, ಇಟ್ಟಂಗಿ ಎಷ್ಟು ಬಿತ್ತು ಅಥವಾ ಕಾಸ್ಟ್ ಅಂದ್ರೆ 5,000ಕ್ಕೆ 5,000 ಇಟ್ಟಂಗಿ ತರ್ಸಿನಿ, ಅದಕ್ಕೆ ಎಷ್ಟು ದುಡ್ಡು ಕೊಟ್ಟೆ ನಾನು, ಜೊತೆಗೆ ಈ ಕಾಲಮ್ಗೆ ಬೆಡ್ಗೆ ಎಷ್ಟು ಸಿಮೆಂಟ್ ಖರ್ಚಾಯ್ತು ಅನ್ನೋದನ್ನು ನಿಮ್ಗೆ ಮುಂದಿನ ವಿಡಿಯೋದಾಗ, ಅಂದ್ರೆ ನಾಳಿನ ವಿಡಿಯೋದಾಗ ಹೇಳ್ತೀನಿ. ಸೊ ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೋಡ್ಬೋದು, ಸುತ್ತಮುತ್ತ ಎಲ್ಲ ಚೆನ್ನಾಗಿ ಕಾಣತೈತಿ. ಬಡ್ಡಿ ಗಿಡ್ಡೆಲ್ಲ ಹಾಕ್ಯಾರ. ಇನ್ನೇನು ಬಡ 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 ಹೇಳುತ್ತಾ ಡೈಲಿ ಕೆಲ್ಸಕ್ಕೆ ಬಂದ್ರೆ ಒಂದು ವಾರದಾಗ ಮುಗಿತೈತಿ. ಲಿಂಟಲಿಗೆ ಬರುತ್ತೆ. ಸೊ ಲಿಂಟಲ್ ಬಂತಪ್ಪ ಅಂದ್ರೆ ಲಿಂಟಲ್ ಒಂದು 2 ದಿನ ಬಡ್ಕೊಂಡು ಅದಕ್ಕೊಂದು ಸ್ವಲ್ಪ ಕಾಂಕ್ರೀಟ್ ಹಾಕೊಂಡು ಆಮೇಲೆ ಒಂದು 3 ಫುಟ್ ಇಳಿಸ್ಕೊಂಡ್ಬಿಟ್ರೆ ಮತ್ತೊಂದು 10-15 ದಿನ ನೀರು ಹೊಡೆದು ಸ್ಲ್ಯಾಬ್ ಅವ್ರದ್ದು ರೆಡಿ ಆಯ್ತು ನೋಡ್ರಿ ಸ್ಲ್ಯಾಬ್. ಅವ್ರ ಸ್ಲ್ಯಾಬ್ ರೆಡಿ ಆದ ಆಗೋದ್ರಲ್ಲಿ ನಮ್ದು ಇನ್ನೊಂದು ತಿಂಗಳು, 2 ತಿಂಗಳು, ಒಂದೂವರೆ ತಿಂಗಳು ಅನ್ನೋಸತಿ ನಮ್ಮದು ಸ್ಲ್ಯಾಬ್ ರೆಡಿ ಆಗ್ಬಿಡುತ್ತೆ. ಸೊ ನೋಡೋಣಂತ ಎಷ್ಟು ಸ್ಪೀಡ್ ಆಗುತ್ತೋ ಅಷ್ಟು ಸ್ಪೀಡ್ ಮಾಡೋಣಂತ. ಓಕೆ, I hope ನಿಮಗೆ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿಲ್ಲ, ಖಂಡಿತ ಡಿಸ್ಲೈಕ್ ಮಾಡಿರಿ. ಮತ್ತೆ ಬಿಡಕ್ಕೆ ನಿಮ್ಮ ಮುಂದೆ ನೋಡಿದಾಗ ಎಲ್ಲರಿಗೂ ಟೇಕ್ ಕೇರ್, ಟಾಟಾ, ಬಾಯ್.